ಹಾಯ್ ದಿವ್ಯಾ.
ಹಾಯ್.
ನಿನ್ನ ಕೈಯಲ್ಲಿರೋ ಮ್ಯಾಟು ತುಂಬ ಚೆನ್ನಾಗಿದೆ, ಎಲ್ಲಿ ತಗೊಂಡೆ?
ಯಾವುದು ಇದಾ? ಇದು ನಾನೇ ಮಾಡಿದ್ದು, ಎಲ್ಲೂ ಖರೀದಿ ಮಾಡಿದ್ದಲ್ಲ. ತುಂಬಾನೇ ಈಸಿ ಮಾಡೋದು.
ನನಗೂ ಒಂಚೂರು ತೋರಿಸ್ಕೊಡ್ತೀಯಾ ಇದನ್ನ ಹೇಗೆ ಮಾಡೋದು ಅಂಥೇಳಿ?
ಓ, ನಿಮಗೂ ಕೂಡ ತೋರಿಸ್ಕೊಡ್ಬೇಕಾ? ಓಕೆ, ಬನ್ನಿ.
ಈ ಒಂದು ಪ್ರಾಡಕ್ಟ್ ಮಾಡೋದಕ್ಕೆ ನಾನು ಈಗಾಗಲೇ ಬ್ಲೌಸ್ ಪೀಸಿನಿಂದ ಬಟ್ಟೆಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ನಾಲ್ಕು ಬೇರೆ ಬೇರೆ ಡಿಸೈನಿಂದು ಮೂರು ಮೂರು ಸೆಟ್ ಬೇಕಾಗುತ್ತೆ. ಆ ರೀತಿಯಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ಲದಕ್ಕೂ ಕರೆಕ್ಟಾದ ಅಳತೆಯಲ್ಲಿ, ಅಂದರೆ ಐದು ಬೈ ಐದು ಇಂಚಿದೆ ಎಲ್ಲವೂ, ಅದೇ ಅಳತೆಯಲ್ಲಿ ನಾನು ಸ್ಪಾಂಜು ಮತ್ತು ಲೈನಿಂಗ್ ಬಟ್ಟೆಯನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಸ್ಪಾಂಜ್ ಶೀಟ್ ಸಿಗತ್ತಲ್ಲ, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ ನಾನು. ನಿಮ್ಮ ಹತ್ರ ಇರಲಿಲ್ಲ ಅಂತಂದರೆ ನೀವು ರೈಸ್ ಬ್ಯಾಗನ್ನು ಕೂಡ ಯೂಸ್ ಮಾಡಿ. ಈಗ ನೋಡಿ, ಎಲ್ಲ ಕಟ್ಟಿಂಗ್ ಎಲ್ಲ ಮುಗ್ದಿದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಇದನ್ನು ಈ ರೀತಿಯಾಗಿ ಸ್ಪಾಂಜ್ ಶೀಟು ಮತ್ತು ಲೈನಿಂಗ್ ಬಟ್ಟೆಯನ್ನು ಇಟ್ಕೊಂಡು ನಾಲ್ಕು ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಹೋಗಬೇಕು. ಹಾಗೆ ಟೋಟಲ್ ಆಗಿ ನಾನಿಲ್ಲಿ ಹನ್ನೆರಡು ಪೀಸಸ್ಗಳನ್ನು ತೊಗೊಂಡಿದ್ದೀನಿ. ಫಸ್ಟಿಗೆ ನಾನೇನು ಮಾಡ್ತೀನಿ, ಒಂದು ಸೈಡು ಈ ರೀತಿ ಒಂದರ ಒಂದಾದ ಕೂಡಲೇ ಒಂದು ಕಂಪ್ಲೀಟಾಗಿ ಸ್ಟಿಚ್ ಮಾಡ್ಕೊಳ್ತಾ ಹೋಗ್ತೀನಿ. ಅದಾದಮೇಲೆ ನೆಕ್ಸ್ಟ್ ಸೈಡನ್ನು ತಿರುಗಿಸ್ಬಿಟ್ಟು ಒಂದಾದ ಕೂಡಲೇ ಒಂದು ಸ್ಟಿಚ್ ಮಾಡ್ತಾ ಹೋಗ್ತೀನಿ. ನನಗೇನೋ ಈ ಮೆಥಡಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಸ್ಪೀಡು ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತು, ಮತ್ತು ಪದೇ ಪದೇ ಕಟಿಂಗ್ ಮಾಡೋದು ಕೂಡ ಉಳಿಯತ್ತೆ. ಸೊ ಈ ರೀತಿಯಾಗಿ ಕಂಟಿನ್ಯೂ ಆಗಿ ಸ್ಟಿಚ್ ಮಾಡ್ತಾ ಹೋಗಬೇಕು. ಈಗ ಒಂದು ಸೈಡ್ ನಾನು ಫಿನಿಶ್ ಮಾಡಿಕೊಂಡೆ. ನೆಕ್ಸ್ಟ್ ಇನ್ನೊಂದು ಸೈಡ್ಗೂ ಕೂಡ ಇದೇ ರೀತಿಯಾಗಿ ಒಟ್ಟಿಗೆನೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಇದೇ ಕ್ರಮದಲ್ಲಿ ನಾವು ನಾಲ್ಕು ಕಡೆಗೂ ಸ್ಟಿಚಸನ್ನು ಹಾಕ್ಕೊಂಡು ಈ ಒಂದು ಮೇಯ್ನ್ ಪೀಸಸನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಿಮ್ಮ ಹತ್ರ ಯಾವ್ಯಾವ ಬ್ಲೌಸು ಪೀಸಿನ ಬಟ್ಟೆ ಇರುತ್ತೋ ಅಥವಾ ಮತ್ತು ಯಾವುದೇ ಬಟ್ಟೆ ಇರುತ್ತೋ ಆದಷ್ಟು ಅದರಲ್ಲಿ ಡಾರ್ಕ್ ಕಲರ್ಸು ಮತ್ತು ಕಾಂಟ್ರಾಸ್ಟ್ ಇರುವಂಥ ಬಟ್ಟೆಗಳನ್ನು ಚೂಸ್ ಮಾಡ್ಕೊಳ್ಳಿ. ಆವಾಗ ನಮ್ಮದು ಎಂಡ್ ಪ್ರಾಡಕ್ಟ್ ಕೂಡ ಅಷ್ಟೇ ವೈಬ್ರೆಂಟ್ ಆ್ಯಂಡ್ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಇವಾಗ ನೋಡಿ, ಇದಿಷ್ಟು ಪೀಸಸ್ಸು ರೆಡಿ ಇದೆ. ನೆಕ್ಸ್ಟ್ ಇದನ್ನು ಈ ರೀತಿಯಾಗಿ ಒಂದರ ಪಕ್ಕ ಒಂದು ಜೋಡಿಸ್ತಾ ಹೋಗಬೇಕು. ಸೊ ನಾನು ನಾಲ್ಕು ಅಡ್ಡ ಇಟ್ಕೊಳ್ತಾ ಇದ್ದೀನಿ, ಹಾಗೆ ಉದ್ದಗಲಕ್ಕೆ ಮೂರು ಪೀಸನ್ನು ತಗೊಳ್ತಾ ಇದ್ದೀನಿ. ಮತ್ತು ನೋಡಿ, ಇದೇ ಒಂದು ಫಾರ್ಮ್ಯಾಟನ್ನು ನೀವು ಫಾಲೋ ಮಾಡಿಕೊಂಡು ಎಷ್ಟು ದೊಡ್ಡ ಸೈಜಿನ ಒಂದು ಮ್ಯಾಟ್ ಕೂಡ ನೀವು ರೆಡಿ ಮಾಡ್ಕೊಳ್ಬಹುದು. ಹಾಗೆ ಇಲ್ಲಿ ನಾನು ಐದು ಬೈ ಐದು ಏನು ತೊಗೊಂಡಿದ್ದೀನಿ, ಅದನ್ನು ನೀವು ಏಳು ಬೈ ಏಳು, ಹತ್ತು ಬೈ ಹತ್ತು ಈ ರೀತಿಯಾಗಿ ಕೂಡ ನೀವು ಟ್ರೈ ಮಾಡಬಹುದು. ಈಗ ನಾನು ಮೂರನ್ನು ಜಾಯಿನ್ ಮಾಡಿಬಿಟ್ಟು ಮೂರು ಮೂರು ಪೀಸಿಂದ ಒಂದೊಂದು ಲೈನನ್ನು ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಸೊ ಈ ರೀತಿಯಾಗಿ ಬಂದಿದೆ. ಇಷ್ಟ ಆಯ್ತಲ್ವ? ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಇದಿಷ್ಟನ್ನು ಜೋಡಿಸ್ಕೊಳ್ಳೋಕ್ಕೆ ನನಗೊಂದು ಬೇಸ್ ಬಟ್ಟೆ ಬೇಕು. ಬೇಸ್ ಬಟ್ಟೆಯಾಗಿ ನಾನು ಬೇರೆ ಏನೇನೋ ಹುಡ್ಕೋದಕ್ಕಿಂತ ನನ್ನ ಹತ್ರ ಒಂದು ಓಲ್ಡ್ ಪಿಲ್ಲೋ ಕವರ್ ಇತ್ತು, ಅದನ್ನು ಅದು ಎರಡು ಲೇಯರಲ್ಲಿ ಏನಿರುತ್ತಲ್ಲ ಅದನ್ನು ಸ್ಪ್ಲಿಟ್ ಮಾಡಿ ಒಂದೇ ಲೇಯರ್ ಮಾಡಿ ತೊಗೊಂಡಿದ್ದೀನಿ. ಅದ್ರ ಮೇಲೆ ಈ ಮೂರು ಮೂರು ಪೀಸಸ್ ಏನು ರೆಡಿ ಮಾಡಿಕೊಂಡೆ ಅದನ್ನು ಈ ರೀತಿ ಸ್ಟ್ರೈಟಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಇದನ್ನು ಸ್ಟಿಚ್ ಮಾಡಬೇಕಾದ್ರೆ ಅದು ಪಿಲ್ಲೋಗೂ ಪಿಲ್ಲೋ ಅಂದರೆ ಆ ಬಟ್ಟೆಗೂ ಸ್ಟಿಚ್ ಆಗಬೇಕು, ಹಾಗೆ ಮೇಲ್ಗಡೆನೂ ಜಾಯಿನ್ ಆಗಬೇಕು. ಆ ರೀತಿ ಫಾರ್ಮ್ಯಾಟಲ್ಲಿ ಕ್ರಮದಲ್ಲಿ ನಾನು ಸ್ಟಿಚಿಂಗನ್ನು ಮುಗಿಸ್ಕೊಂಡು ಬರ್ತೀನಿ.
ಈಗ ನೋಡಿ, ಒಂದು ಸ್ಟಿಚ್ ಮಾಡಿ ಒಂದು ಬೇಸ್ ರೀತಿಯಾಗಿ ರೆಡಿ ಆಯಿತು. ಬ್ಯಾಕ್ ಸೈಡು ಈ ರೀತಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಇದನ್ನು ಐದರ್ ನೀವು ಪೈಪಿಂಗ್ ಮುಖಾಂತರ ಫಿನಿಶಿಂಗ್ ಮಾಡ್ಕೊಳ್ಬಹುದು, ಇಲ್ಲದೆ ಇದ್ದರೆ ಈ ರೀತಿಯಾಗಿ ಕೂಡ ಫಿನಿಶಿಂಗ್ ಮಾಡ್ಕೊಳ್ಬಹುದು. ಆಯ್ಕೆ ನಿಮ್ಮದು. ನಾನೇನು ಮಾಡ್ತೀನಿ, ಆ ಪಿಲ್ಲೋವಲ್ಲಿ ಇನ್ನೊಂದು ಲೇಯರ್ ಏನು ಬಟ್ಟೆ ಇತ್ತು ಅದನ್ನು ತಗೊಂಡು ಈ ಥರ ಇಟ್ಕೊಂಡು ಸುತ್ತಲೂ ಸ್ಟಿಚ್ ಹಾಕ್ಕೊಂಡು ಒಂದು ಸ್ವಲ್ಪ ಜಾಗ ಓಪನ್ ಇಟ್ಕೊಂಡಿದ್ದೀನಿ. ಅಲ್ಲಿಂದ ಇವಾಗ ಸೀದಾ ಮಾಡಿಕೊಂಡೆ. ಸೀದಾ ಮಾಡ್ಕೊಂಡಿದ್ದ ನಂತರ ಅದೊಂದು ಫಿನಿಶಿಂಗ್ ಇಲ್ಲದೆ ಇರೋ ಪಾರ್ಟ್ ಏನಿತ್ತು ಅದನ್ನು ಕಾಲಿಂಚ್ ಹೀಗೆ ಒಳಗೆ ತಳ್ತಾ ಅಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಅದಾದಮೇಲೆ ಉಳಿದಿರುವಂಥ ನಾಲ್ಕು ಸೈಡ್ಸ್ಗೂ ಮತ್ತೊಮ್ಮೆ stitching ಹಾಕ್ಕೊಂಡ್ಬಿಟ್ರೆ ಇದೊಂದು ಶಾರ್ಟ್ಕಟ್ಟಲ್ಲಿ ಈ ಒಂದು ಮ್ಯಾಟಿನ ಫಿನಿಶಿಂಗ್ ಆಗುತ್ತೆ. ನೋಡಿ, ಈ ಥರ ಫೈನಲ್ ಪ್ರಾಡಕ್ಟು ಈ ಥರ ಕಾಣಿಸ್ತಾ ಇದೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮತ್ತೆ ನೀವು ಪೈಪಿಂಗಲ್ಲೇ ಫಿನಿಶಿಂಗ್ ಕೂಡ ಮಾಡ್ಕೊಳ್ಬಹುದು. ಬಟ್ ಈ ರೀತಿ ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗೇ ಕಾಣಿಸುತ್ತೆ. ಇದೊಂದು door mat ಆಗಿ ಅಥವಾ ಚೇರ್ ಮ್ಯಾಟ್ ಆಗಿ ಅಥವಾ table mat ಆಗಿ ಕೂಡ ಬಳಸ್ಬೋದು. ತುಂಬ ಜನ ಇದನ್ನು door mat ಆಗಿ ಯೂಸ್ ಮಾಡೋದು ಬೇಡ ಅನಿಸುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತೀರಲ್ವ. ಹಾಗಾಗಿ ನೀವು ಇದನ್ನು ಚೇರ್ ಮ್ಯಾಟ್ ಆಗಿ ಅಥವಾ ನೆಲಕ್ಕೆ ಹಾಗೆ ಕೂತ್ಕೊಳ್ಳೋಕ್ಕೂ ಕೂಡ ಯೂಸ್ ಮಾಡ್ಬೋದು. ನೋಡಿ, ಈ ಥರ ಬಂದಿದೆ.
ಸೊ ನೋಡಿದ್ಯಲ್ಲ ಎಷ್ಟು ಈಸಿಯಾಗಿ ನಾವು ಇದನ್ನ ಮಾಡ್ಕೊಳ್ಬಹುದು ಅಂತ. ನೀನು ಕೂಡ ನಿಮ್ಮ ಮನೇಲಿ blouse piece ಇದ್ರೆ ಮಾಡ್ಕೋ. ಹಾಗೆ ನನ್ನ ವಿಡಿಯೋಸನ್ನು ನಿನ್ನ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡು, ಲೈಕ್ ಮಾಡು. Thank you. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.
ಓಹ್, ಎಷ್ಟು ಸುಲಭವಾಗಿ ತೋರಿಸ್ಕೊಟ್ರು ಅಲ್ವಾ. ನಾನಂತೂ ಇವ್ರ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ, ನೀವು ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.